Welcome back to our YouTube channel. ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಿದ್ದಾರೆ ಅಂತ ತುಂಬ ಜನಕ್ಕೆ ಗೊಂದಲ ಆಗಿತ್ತು. ಸೊ ಬಿಗ್ ಬಾಸ್ ಅವರೇ ನಿನ್ನೆ ಮೂರು ಜನನ ರಿವೀಲ್ ಮಾಡಿದ್ದಾರೆ ಯಾರ್ಯಾರು ಅಂತ. ಸೊ ಅವ್ರ ಬಗ್ಗೆ ಇವತ್ತು ಹೇಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ, ಯಾರ್ಯಾರು ಬರ್ತಾರೆ ಅಂತ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದಾರೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಬಿಗ್ ಬಾಸ್ ಮನೆಗೆ ಯಾರ್ಯಾರು ಬರ್ತಿದ್ದಾರಪ್ಪ ಅಂತಂದರೆ, ಸೊ ಮೊದಲನೇ ಸ್ಪರ್ಧಿಯಾಗಿ ಫಿಲಿಮ್ನಲ್ಲೆಲ್ಲ ನೋಡಿರ್ಬೋದು ಇವ್ರನ್ನ ನೀವು. ಸೊ ಕಾಕ್ರೋಚ್ ಅಂತ, ಕಾಕ್ರೋಚ್ ಸುಧಿ ಅಂತಂದು. ಸೊ ಇವ್ರು ಮೊದಲನೇ ಸ್ಪರ್ಧಿಯಾಗಿ ಬರ್ತಿದ್ದಾರೆ ಗೈಸ್. ಸೊ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ. ಸೊ ಎರಡನೇ ಸ್ಪರ್ಧಿಯಾಗಿ ನಮ್ಮ ನಿಮ್ಮ ನೆಚ್ಚಿನ ಪುಟ್ಟಕ್ಕ ಧಾರಾವಾಹಿಯ, ಸೊ ಬಂಗಾರಮ್ಮನ ಪಾತ್ರ ಮಾಡ್ತಿದ್ವಲ್ಲ, ಸೊ ಮಂಜು ವರ್ಷಿಣಿ ಅವರು, ಅವ್ರು ಬರ್ತಿದ್ದಾರೆ ಗೈಸ್. ಗೊತ್ತಿಲ್ಲ ಈ ಸಲ ಇವರು ಇಬ್ಬರು ಮೂವರನ್ನ ರಿವೀಲ್ ಮಾಡಿದ್ದಾರೆ. ಈಗ ನೈಟು, ಇವತ್ತು ನೈಟು ಅಷ್ಟು ಗೊತ್ತಾಗ್ತತಿ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ತುಂಬಾ ವೈರಲ್ ಆಗಿತ್ತು. ಸೊ ಇವ್ರನ್ನು ಎಲ್ಲಿ ತೋರಿಸಿದ್ದಿಲ್ಲ. ಸೊ ಬಿಗ್ ಬಾಸ್ ಅವರೇ ರಿವೀಲ್ ಮಾಡಿದ್ದಾರೆ ನಿನ್ನೆ. ಸೊ ಎರಡನೇರಾಗಿ ಇವ್ರು ಬರ್ತಿದ್ದಾರೆ. ಸೊ ಮೂರನೇರಾಗಿ ಯಾರು ಬರ್ತಿದ್ದಾರೆ ಅಂದರೆ, ಹಳ್ಳಿ ವಾತಾವರಣದಲ್ಲಿ ಬೆಳೆದಿರುವಂತಹ, ಸೋಷಿಯಲ್ ಮೀಡ್ಯಾದಲ್ಲಿ ಯಾವಾಗೋ ವೈರಲ್ ಆಗಿದ್ರಂತೆ ಇವರು. ಸೊ ನಾನೇ ನೋಡಿಲ್ಲ. ಸೊ ಎಲ್ಲಮ್ಮ, ಮಲ್ಲಮ್ಮ ಅಂತಂದು, ಮಾತಿನ ಮಲ್ಲಮ್ಮ ಅಂತಂದು ಅವ್ರು ಬರ್ತಿದ್ದಾರೆ ಗೈಸ್. ಸೊ ಮಲ್ಲಮ್ಮ ಬರ್ತಿರೋದು ಯಾರಿಗೆಲ್ಲ ಇಷ್ಟ ಇದೆ ಅದೊಂದು ಲೈಕ್ ಮಾಡಿ, ಯಾರಿಗೆಲ್ಲ ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿ. ಸೊ ಈ ಥರ ಸ್ಪರ್ಧಿ ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ಮನೆಗೆ ಬರ್ತಿರೋದು. ನೋಡಬೇಕು ಯಾವ ರೀತಿ ಇರುತ್ತೆ ಕುತೂಹಲ, ಇವ್ರು ಯಾವ ರೀತಿ ಆಡ್ತಾರೆ ಅಂತಂದು. ಸೊ ಬಿಗ್ ಬಾಸ್ ಅವರು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಈ ಸಲ. ಇಲ್ಲಿ ಅದು ಹೋದ ಸಲ ಎಲ್ಲ ಬೇರೆ ಬೇರೆಯವರೆಲ್ಲ ಹಳ್ಳಿ ಕಡೆಯಿಂದ ಬಂದಿದ್ದರು, ಅದು ಹೆಣ್ಮಕ್ಳು ಯಾರೂ ಬಂದಿದ್ದಿಲ್ಲ. ಈ ಸಲ ಮೊದಲೇ ಬಾರಿಗೆ ಹೆಣ್ಮಕ್ಳು ಬರ್ತಿದ್ದಾರೆ ಹಳ್ಳಿ ಕಡೆಯಿಂದ. ಸೊ ಅದೇ ಒಂಥರ ಯಾವ ರೀತಿ ಇರುತ್ತೋ ನೋಡಬೇಕು, ಇದು ಈ ಸಲ ಬಿಗ್ ಬಾಸ್ ಯಾವ ರೀತಿ ಹೋಗುತ್ತೆ ಅಂತಂದು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ರೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ನಾಳೆ ಇನ್ನೂ ಫೈನಲಾಗಿ ಯಾರ್ಯಾರು ಬಂದ್ರು ಅಂತ ಇನ್ನೊಂದು ಸಲ ವಿಡಿಯೋ ಮಾಡಾಕ್ತೀನಿ. ಟಾಟಾ, ಬಾಯ್ ಬಾಯ್.